ನಮಸ್ತೆ ಸ್ನೇಹಿತರೆ, ಅಭಿಷೇಕ್ ಟಿಂಬರ್ ಅಂಡ್ ಸಾಮಿಲ್ನ ಮತ್ತೊಂದು ಉಪಯುಕ್ತಕರವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿನ ನಾವು ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ಅದ್ಭುತವಾದಂಥ ಮರದ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋಕ್ಕೆ ಈ ಒಂದು ವಿಡಿಯೋ ಮಾಡಿರ್ತೀವಿ ಸ್ನೇಹಿತರೆ. ನೋಡಿ, ನಮ್ಮ ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಈ ಒಂದು ಮರ ಏನು ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಈ ಮರ ಇದಕ್ಕೆ ಕಲ್ಗರ್ಗೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅರಣ್ಯ ಇಲಾಖೆಯಲ್ಲಿ ಈ ಒಂದು ಜಾತಿಯ ಮರಕ್ಕೆ ಕಲ್ಲಗರ್ಗೆ ಮರ ಅಂತ ಹೇಳ್ಬಿಟ್ಟು ಗುರುತಿಸ ಗುರುತಿಸಲ್ಪಡುತ್ತೆ ಸ್ನೇಹಿತರೆ. ಈ ಮರ ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ತುಂಬ ಒಳ್ಳೆಯ ಮರ ಇದು ಸ್ನೇಹಿತರೆ. ಹೇಗೆ ಅಂತಂದರೆ ಹೆಚ್ಚು ಕಡಿಮೆ ನಂದಿ ಮರಕ್ಕೆ ಆಸುಪಾಸು ಹೋಲಿಕೆ ಆಗುವಂಥ ಮರ ಸ್ನೇಹಿತರೆ. ಇದು ತುಂಬ ಗಟ್ಟಿಯುಟ್ಟ ಗಟ್ಟಿಮುಟ್ಟಾಗಿರ್ತಕ್ಕಂಥ ಮರ. ಕಲರು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ನೋಡೋಕ್ಕೆ ನಂದಿ ಮರದ ಕಲರೇ ಇರುತ್ತೆ. ಮತ್ತು ಈ ಮರದಲ್ಲಿ ಬಾಗಿಲು, ಕಿಟಕಿ, ಚೌಕಟ್ಟು, ಡೋರು, ಶಟರ್ಸು, ಫರ್ನಿಚರ್ ಕೂಡ ಮಾಡ್ಬೋದು. ಅತಿ ಹೆಚ್ಚಿನದಾಗಿ ಗ್ರೈನ್ಸು ಈ ರೀತಿ ಎಲ್ಲ ಇರಲ್ಲ ಸ್ನೇಹಿತರೆ. ಆದರೆ ಮರ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫಿನಿಶಿಂಗ್ ಬರುತ್ತೆ. ತುಂಬ ಉತ್ತಮವಾದಂಥ ಮರ ಅಂತ ಹೇಳ್ಬೋದು. ಈ ನಂದಿ ಕ್ಯಾಟಗರಿಗೆ ಹೋಲಿಕೆ ಆಗುವಂಥ ಮರ ಸ್ನೇಹಿತರೆ ನಂದಿ. ಸ ಇದು ರೆಡ್ ಜಂಗಲ್ವುಡ್ ಕೈಂಡಿಗೆ ಸೇರುತ್ತೆ ಸ್ನೇಹಿತರೆ. ರೆಡ್ ಜಂಗಲ್ವುಡ್ ಅಂದರೆ ಕಾಡು ಜಾತಿ ಮರದಲ್ಲಿ jungle wood, red jungle wood, hard wood, semi hard ಇಂಥವೆಲ್ಲ ಬೇರೆ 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 ವೆರೈಟಿ ಮರ ಇದೆ. ಅದರಲ್ಲಿ ಇದು ರೆಡ್ ಜಂಗಲ್ವುಡ್ಡಿಗೆ ಸೇರುತ್ತೆ. ಅಂದರೆ ಸ್ವಲ್ಪ ಗಟ್ಟಿ ಮುಟ್ಟಾದಂಥ ಮರ ಅಂತ. ಹಾರ್ಡ್ವುಡ್ ಅಲ್ಲ, ಈ ಕಡೆ ಸಾಫ್ಟ್ ವುಡ್ಡು ಅಲ್ಲ, ಮಧ್ಯಮ ವರ್ಗದ ಮರ ಇದು. ಎಲ್ಲ ಒಂದು ವರ್ಕಿಗೆ ಚೌಕಟ್ಟು, ಬಾಗಿಲು, ಡೋರು, ಕಿಟಕಿ, ಶಟರ್ಸ್ ಎಲ್ಲ ವರ್ಕಿಗೂ ಇದು ಯೂಸ್ ಆಗ್ತಕ್ಕಂಥ ಮರ. ಇದು ಸರಿಸುಮಾರು ಒಂದು ಎಂಟರಿಂದ ಒಂಬತ್ತು ಅಡಿ ಸುತ್ತಳತೆ ಇದೆ. ತುಂಬ ಒಂದು ದೊಡ್ಡ ಗಾತ್ರದಲ್ಲಿ ಬೆಳೆದಿರ್ತಕ್ಕಂಥ ಮರ ಸ್ನೇಹಿತರೆ. ಇದರಲ್ಲೇ ತುಂಬ ಸಣ್ಣದಿರುತ್ತೆ, ತುಂಬ ದೊಡ್ಡದೇನಿರಲ್ಲ, ಮತ್ತು ಸ್ವಲ್ಪ ಚೂಪಾಗಿರುತ್ತೆ ಎಲೆ, ತುದಿ ಚೂಪಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಈ ಒಂದು ಮರ ಕಲ್ಗೆ ಮರ ಸ್ನೇಹಿತರೆ, ಕಲ್ಗರ್ಗೆ ಮರ, ಕಲ್ಗರ್ಗೆ ಮರ ಸ್ನೇಹಿತರೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಉತ್ತಮವಾದಂಥ ಮರದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸ್ನೇಹಿತರೆ.